ಬೇಸಿಗೆಯ ಬಿರು ಬಿಸಿಲಿಗೆ ತಂಪು ಕೊಡುವ ತಾಳೆಹಣ್ಣು ಈಗ ನಗರದಲ್ಲಿ ಭರ್ಜರಿ ಮಾರಾಟವಾಗುತ್ತಿದೆ. ಈ ತಾಳೆಹಣ್ಣು ಬೇಸಿಗೆಯಲ್ಲಿ ಬಾಯಾರಿಕೆಯಾದವರಿಗೆ ನೀರಡಿಕೆ ತಣಿಸುವ ಫಲವಾಗಿದೆ. ಅದರಲ್ಲೂ ಬೇಸಿಗೆಯ ಮಧ್ಯಾಹ್ನ ತಿನ್ನಲು ಈ ಫಲ ಅತ್ಯುತ್ತಮವಾಗಿದೆ. ನೋಡಲಿಕ್ಕೆ ಇದು ಎಳನೀರಿನ ಒಳಭಾಗದ ಎಳೆಯ ಭಾಗವನ್ನು ತಿನ್ನಲು ಉತ್ತಮವಾಗಿರುತ್ತದೆ. ಬಿಸಿಲು ಹೆಚ್ಚಾದಂತೆ ಜನರು ತಂಪು ಪಾನೀಯ, ಎಳನೀರು, ಮಜ್ಜಿಗೆ ಮೊರೆ ಹೋಗುತ್ತಿದ್ದು, ಅದರಂತೆ ನಗರದಲ್ಲಿ ಈಗ ತಾಳೆಹಣ್ಣಿಗೂ ಬಹು ಬೇಡಿಕೆ ಹೆಚ್ಚಾಗಿದೆ. ಈ ತಾಳೆಹಣ್ಣು ಬೆಳೆಯುವ ಗಡಿ ಭಾಗ ಆಂಧ್ರ ರಾಜ್ಯವಾಗಿದ್ದು, ಹಲವು ಭಾಗಗಳಲ್ಲಿ ಹೆಚ್ಚಾಗಿ ಈ ತಾಳೆಹಣ್ಣು ಬೆಳೆಯಲಾಗುತ್ತಿದೆ. ಆ ಪ್ರದೇಶದಿಂದ ತಂದು ನಗರದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಂದು ತಾಳೆಹಣ್ಣಿನ ಬೆಲೆ 40 ರೂಪಾಯಿ. ತಾಳೆಹಣ್ಣು ಮಾರಾಟಗಾರರು ಒಟ್ಟಿಗೆ ಮರಗಳನ್ನು ಖರೀದಿಸಿ ಅದರಲ್ಲಿ ಸಿಗುವ ತಾಳೆಹಣ್ಣನ್ನು ನಗರಕ್ಕೆ ತಂದು ಮಾರಾಟ ಮಾಡ್ತಾರೆ. ಬಿಸಿಲಿನ ತಾಪಕ್ಕೆ ತಂಪು ತಣಿಸುವ ಐಸ್ ಆಪಲ್ ಎಂದೇ ಕರೆಯುವ ತಾಳೆಹಣ್ಣು ಈಗ ನಗರದಲ್ಲಿ ಭರ್ಜರಿ ಮಾರಾಟವಾಗುತ್ತಿದೆ. ನಗರದಲ್ಲಿ ಒಂದು ತಾಳೆ ಮರ ಕಾಯ್ದು ಏನು ಮಾರಾಟ ಮಾಡ್ತೀರಿ, ಅದು ಯಾವ ರೀತಿ ಒಂದು ನೀವು ಎಲ್ಲಿಂದ ತರ್ತೀರದು?
ಸರ್, ಇವು ಆಂಧ್ರ ಕಡೆಯಿಂದ ಬರ್ತಾವೆ ಸರ್.
ಹೆಂಗೆ ಒಟ್ಟಿಗೆ ತರ್ತೀರೋ ಅಥವಾ ಮರದ ಮೇಲೆ ತರ್ತೀರೋ, ಹೆಂಗೆ ತರ್ತೀರೋ?
ಮರದ ಮೇಲೆ ಸರ್. ಅದ್ರಾಗ ಹಾವು ಇರ್ತವೆ, ಭಾಳ ಕಷ್ಟ ಐತೆ. ನಾವೇನು ಕಷ್ಟ ಬೀಳ್ತೀವಿ, ಏನು 10 ರೂಪಾಯಿ ಸಿಗುತ್ತಂತ ಮಾಡ್ತೇವೆ ಸರ್. ಸರ್.
ಏನು ರೇಟ್ ಅಲ್ಲಿ, ಏನು ರೇಟ್ ತಗೊಂಡಿರ್ತೀರ?
ಅಲ್ಲಿ 10, 20 ಹಿಂಗೆ ತಗೊಂತೀವಿ ಸರ್.
ಇಲ್ಲಿ ಹೆಂಗೆ ಕೊಡ್ತಾ ಇದ್ದೀರಾ?
ನಾವೊಂದು 30 ಹಿಂಗೆ ಕೊಡ್ತೇವೆ ಸರ್. ಒಂದು 5 ಬಿಟ್ಟು ಸರ್. ಏನು ಮಾಡ್ಬೇಕಂದ್ರೆ ವೃತ್ತಿ ಮಾಡ್ಬೇಕಷ್ಟೇ ನಾವು. ಏನು ಹೊಟ್ಟೆಪಾಡು, ನಾಲ್ಕೈದು ಜನ ಇದ್ವಿ, ಹೊಟ್ಟೆಪಾಡಿಗೋಸ್ಕರ ಮಾಡ್ತಾ ಇದ್ವಿ ಇದನ್ನ.
ಪ್ರತಿದಿನ ತರ್ತೀರಾ ಹೆಂಗೆ?
ಇಲ್ಲ ಸರ್, ವಾರಕ್ಕೊಂದು ಸರಿ ಸರ್.
ಹೆಂಗೆ ಬರ್ತೀರಿ?
ಸರ್, ಒಂದು ಸರಿ ಹೋದ್ರೆ ಒಂದು 300, 400 ಹಾಕೊಂಬರ್ತೀವಿ ಸರ್.
ಬರ್ತೀರಾ?
ಹೌದು ಸರ್.
ಒಂದೊಂದು ಗೊನೆ ನಿಮ್ಗೆ ಯಾವ ರೀತಿ ಒಂದು ಇದಾಗುತ್ತೆ?
ಒಂದೊಂದು ಗೊನೆ ಅಂದ್ರೆ ಸರ್, ಉಂಡಕ್ಕೆ ತಗೊಂತೀವಿ ಸರ್ ಮರ.
ಮರಗಳನ್ನ ಒಟ್ಟಿಗೆ ಒಟ್ಟಿಗೆ ತಗೋ
ಗುತ್ತಿ ತಗೊಂತೀವಿ ಸರ್. ಒಂದು ಮರದಾಗ 10 ಇರ್ತವೆ, ಒಂದೊಂದು ಮರದಾಗ 100 ಇರ್ತವೆ, ಈಗ ಹೇಳೋಕ್ಕಾಗಲ್ಲ.